ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ಮಂಜೂರಾಗಿದ್ದು, ಸದರಿ ಮನೆಯ ತಳಪಾಯ ಹಾಳು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯ ಕೊಡಿಸಿಕೊಡಿ ಎಂದು ರಾಮನಾಯಕ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಹದಿನೈದರಿಂದ ಹದಿನಾರರಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮಂಜೂರಾದ ಮನೆಯನ್ನು ಜನವರಿ ಎರಡು ಸಾವಿರದ ಇಪ್ಪತ್ತು ರಂದು ಪ್ರಾರಂಭ ಮಾಡಿದ್ದು, ಅಕ್ಕಿಹೆಬ್ಬಾಳು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯನಿಂದ ಮನೆ ಕಟ್ಟಲು ತೊಂದರೆ ನೀಡಲಾಗುತ್ತಿದೆ ಎಂದರು. ಸಾಕಮ್ಮ ಹಾಗೂ ಮಂಜೇಗೌಡ ಎಂಬುವವರು ಅಕ್ಕಿಹೆಬ್ಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ರವಿಕುಮಾರ್ ಅವರಿಂದ ಈ ಸ್ವತ್ತು ಮಾಡಿಸಿಕೊಂಡು ಮನೆಯ ಕಟ್ಟಡದ ಮೇಲೆ ಮಣ್ಣು ಸುರಿಸಿ ತಳಪಾಯ ಹಾಳು ಮಾಡಿದ್ದು, ಇದರಿಂದ ಎಂಬತ್ತೈದು ಸಾವಿರ ರೂಪಾಯಿ ನಷ್ಟವಾಗಿದೆ ಎಂದು ಅಳಲು ತೋಡಿಕೊಂಡರು. ಈ ಸಂಬಂಧ ಜನತಾ ದರ್ಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ, ಪ್ರಿಯಾಂಕ ಖರ್ಗೆ, ಎನ್ ಚಲುವರಾಯಸ್ವಾಮಿ ಹಾಗೂ ಕ್ಷೇತ್ರದ ಶಾಸಕರಿಗೆ ಮನವಿ ಸಲ್ಲಿಸಿದ್ದರೂ ನ್ಯಾಯ ದೊರಕದೇ ಇದ್ದು, ನ್ಯಾಯ ಒದಗಿಸುವಂತೆ ಮನವಿ ಮಾಡಿದರು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಅಣ್ಣ ನಮಗೆ ಗ್ರಾಂಟ್ ಆಗಿತ್ತು ಸಿದ್ದರಾಮಯ್ಯನ ಕಡೆಯಿಂದ. ಜಿ ಪಿ ಎಸ್ ಆಗಿ ಬಿಲ್ಲು ತಗೊಂಡಿವ್ನಿ ಎರಡು ಸಾವಿರದ ಇಪ್ಪತ್ತು ಮೂರನೇ ತಿಂಗಳಲ್ಲಿ ಹದಿನೇಳನೇ ತಾರೀಕಲ್ಲಿ ಬಿಲ್ ಎತ್ಕೊಂಡಿವ್ನಿ ಅಣ್ಣ. ಎರಡು ಸಾವಿರದ ಇಪ್ಪತ್ತು ಡಿಸೆಂಬರಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಸಾಕಮ್ಮ ಮಂಜೇಗೌಡ ಅನ್ನೋರು ಈ ಸತ್ ಮಾಡಿಸ್ಕೊಂಡು ಅಣ್ಣ ನಮ್ದು ಗ್ರಾಂಟ ಬಿಲ್ ತಗೊಂಡಿರೋ ಮನೆ ಹೊಡೆದಾಕ್ಬಿಟ್ಟು ನಮಗೆ ಭಾಳ ತೊಂದರೆ ಕೊಡ್ತಾವನೆ ಕಟ್ಟೋಕ್ಕೆ. ಆ ಕೊಟ್ಟಿವೆ ನಾನು ಸುಮಾರು ತಾಲೂಕು ಪಂಚಾಯತಿ ತಾಲೂಕು ಅಕ್ಕೆ ಬಳಗ ಎಲ್ಲ ಕೊಟ್ಟು ತಿರುಗಾಡ್ದೆ ಅಣ್ಣ. ಕೊನೆಗೆ ಕಂಪ್ಲೇಂಟು ಕೊಟ್ಟು ಕಂಪ್ಲೇಂಟಲ್ಲಿ ಆಗ ದೇವರಾಜು ಅನ್ನೋರೊಬ್ಬರು ಎ ಎಸ್ I ಇದ್ದರು, ಮಧು ಸರ್ ಅನ್ನೋರು ಅಲ್ಲಿ ಬರ್ಕೊಳ್ಳೋರು ಇದ್ದರು ಸಹ. ಅವ್ರಿಗೆ ಕರ್ಸಿ ಹೇಳಿದ್ರು, ಎಷ್ಟಿಗೆ ನೀನು ಹೋಗಿದ್ದಿ, ಫಸ್ಟು ಅವರು ಬಿಲ್ ತಗೊಂಡವ್ರೆ, ನೀನೇ ತಗೊಂಡಿದ್ದೆ, ಫೋಟೋ ನಿಂತ್ಕೊಂಡು ಸೆಕ್ರೆಟ್ರಿ ಅವರು ಫೋಟೋ ಹೊಡ್ಸ್ಕೊಂಡವ್ರಲ್ಲ, ನೀನೇ ಅದಕ್ಕಿತ್ತಕ್ಕೆ ಬಂದಿದ್ದೀ ಅಂತ ಅಂದರು. ನೀನು ಕದ್ದು ಮಾಡಿಸ್ಕೊಂಡಿದ್ದು ಇದಕ್ಕೆ ಬರಬೇಡ ಅಂತ ಅವ್ರು ಹೇಳಿದ್ರು ಸಹ. ಇವ್ರು ಹಂಗೂ ಬಂದು ನಮಗೆ ತಂಟೆ ಕೊಡ್ತಲೇ ಅವನೇ ಸಹ. ಆಮೇಲೆ ಹೋಗಿ ಕೊನೆಗೆ ಸಿ ಎಮ್ ಮೇಡಮ್ ಹತ್ರ ಬಂದೆ, ಸರಸ್ವತಮ್ಮನವ್ರು ಇದ್ದರು. ಇಲ್ಲೂ ಎರಡು ಸರಿ ಬಂದೆ, ಒಂದು ಸರಿ ಇತ್ತಿತ್ತಿಲ್ಲ. ನಮ್ಮ ಹೆಂಗಸರು ನಾವು ಎರಡು ಮೂರು ಸರಿ ತಿರುಗ್ದೋ ಸಹ. ಆ ಪಕ್ಕದಲ್ಲಿದ್ದವರು ಬಂದು ಬಂದು ಹಿಂಗೆ ಹೋಯ್ತಾ ಇದ್ದಾರಲ್ಲ ಏನು ಅಂದಕ್ಕೆ, ಮೇಡಮ್ ನಮ್ಗೆ ಗೊತ್ತಿಲ್ಲ, ಇಲ್ಲಿ ಅರ್ಜಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋದ್ರು ನಮ್ಗೆ ಯಾವುದೂ ಕ್ರಮ ಸಿಕ್ಕಿಲ್ಲ ಅಂದ್ಬಿಟ್ಟು ಸಿ ಒ ಮೇಡಮ್ ಸರಸ್ವತಮ್ಮನವ್ರು ಕೇಳಿದ್ರು. ಆಗ ನೋಡ್ಬಿಟ್ಟು ಅವರು ಎಲ್ಲನೂ ಹಿಂಗೆ ಹಿಂಗೆ ಅಂತ ಹೇಳಿದೆ, ಫಸ್ಟು ಬಿಲ್ ತಗೊಂಡ್ಮೇಲೆ ಹಿಂಗೆ ಮಾಡೋಕ್ಕವ್ರೆ ರವಿಕುಮಾರು ಮಹೇಶ್ ಅನ್ನೋರು ಅಂತ ಅಂದು. ಆಗ ಅವ್ರಿಗೆ ಫೋನ್ ಹಾಕಿದ್ರು ಇಲ್ಲಿಂದ ದೂರವಾಣಿ ಮೂಲಕ, ಇವನ್ಗೆ ಬಿಲ್ ತಗೊಂಡ್ಮೇಲೆ ಇನ್ನೊಬ್ರಿಗೆ ಈ ಸತಿ ಹೆಂಗೆ ಮಾಡಿದೀಯೋ ನೀನು ಅಂತ ಕೇಳಿದ್ಕೆ, ನಮ್ಮದು ಎಷ್ಟೇ ಜನಾಂಗ ಸುಗುಣ ರಾಮನಾಯ್ಕ ಅನ್ನೋದೈತೆ, ಅವ್ರದ್ದು ಸಾಕಮ್ಮ ಮಂಜೇಗೌಡ ಅನ್ನೋದೈತೆ ಮೇಡಮ್, ಅವ್ರವರು ಅಣ್ಣ ತಮ್ಮದಿರು ಗಲಾಟೆಗೆ ಹತ್ಕೋತಾರೆ ಅಂತ ಮಾಡಿಬಿಟ್ಟೆ ಅಂತ ಅವ್ರು ಹೇಳಿದ್ರು. ಮೇಡಮ್ ಅವು ಎಲ್ಲ ರಿಕಾರ್ಡೆಲ್ಲನೂ ತೋರಿದ್ಮೇಲೆ ಸರಸ್ವತಮ್ಮನವರು ಬೋದ್ರು. ಫಸ್ಟು ಇದು ಎಷ್ಟಿಂದ ಪರಿಶಿಷ್ಟ ಪಂಗಡಕ್ಕೆ ಸೇರವ್ರೆ, ನೀನು ಬೇರೆಯವ್ರಿಗೆ ಮಾಡಿದ್ದೆಲ್ಲ ಇದು ಫಸ್ಟು ಮಾಡ್ಕೊಡೋದಕ್ಕೆ ಒಪ್ಕೊಂಡ್ರು ಸಹ. ಒಪ್ಕೊಂಡಾದ ತಕ್ಷಣ ಒಂದು ವಾರ ಹದಿನೈದು ದಿನದಲ್ಲಿ ಅವ್ರು ಯಾರೋ ಅವ್ರ ಫ್ಯಾಮಿಲಿ ತೀರೋಗ್ಬಿಟ್ಟು ರಜಾ ಹಾಕ್ಬಿಟ್ರು ಸರಸ್ವತಮ್ಮನವರು ಇದರಲ್ಲಿ ಮ ಜಿಲ್ಲಾ ಪಂಚಾಯತಿ ಇದರಲ್ಲಿ. ಆ ರಜಾ ಹಾಕ್ದಾಗ ಇವರು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿವರೆಗೂ ಮಾಡ್ಕೊಡ್ಲಿಲ್ಲ. ಅವನಿಗೆ ಎರಡು ಈ ಸತ್ ಮಾಡಿಸ್ಕೊಂಡಾನೆ, ಎರಡು ಈ ಸತ್ ಮಾಡಿಕೊಂಡ್ರು ನಮಗೆ ಅಲ್ಲಿ ಕಟ್ಟಕ್ಕೆ ಕೊಡ್ತಾಯಿಲ್ಲ. ಆ ಫೋಟೋವೇ ತೆಗೆಸ್ಬಿಟ್ಟು ಆಗಿರೋದನ್ನೂ ಹೊಡೆದಾಕಿ ಎಲ್ಲನೂ ನಂದು ಇದು ಅಂದ್ಬಿಟ್ಟು ಬಂದು ಉದಾಸೀನ ಮಾಡಿ ಹಿಂಗೆ ನಮಗೆ ಭಾಳ ತೊಂದರೆ ಕೊಡ್ತಾವ್ರೆ. ನಾವು ತಿರ್ಗಾ ಎಲ್ಲಕ್ಕೂ ಕೊಟ್ಟು ಆಮೇಲೆ ಜನಸ್ಪಂದನ ಕಾರ್ಯಕ್ರಮ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿಗೂ ಬಂದು ಹೇಳಿದೆ, ಸಿದ್ದರಾಮಯ್ಯನವ್ರಿಗೆ ಬೆಂಗಳೂರಿಗೆ ಹೋಗಿ ಜನಸ್ಪಂದನ ಕಾರ್ಯಕ್ರಮ ನಮ್ಮ ಹೆಂಗಸರು ನಾವು ಕೊಟ್ಟು, ಪ್ರಿಯಾಂಕಾ ಖರ್ಗೆಗೂ ಕೊಟ್ಟಿವಿ, ಆಮೇಲೆ ಕೆ ಎನ್ ರಾಜಣ್ಣಗೆ ಒಂದು ತಿರ್ಗಾ ಕ್ಯಾರ್ಪೇಟೆಗೆ ಬಂದಿದ್ರು ಸಿದ್ದರಾಮಯ್ಯನವರು, ಅಲ್ಲೂ ಕೊಟ್ಟು ಚೆಲುವರಾಯಸ್ವಾಮಿಗೆ ಎರಡು ಸಾವಿರ ಕೊಟ್ಟರು. ಚೆಲುವರಾಯಸ್ವಾಮಿ ಹೇಳಿದ್ರು ಇವ್ರಿಗೆ ಮಾಡಿಕೊಟ್ರಿ ಯಾಕ್ರಿ ಈ ಥರ ಮಾಡಿದ್ದೀರಿ ಅಂದ್ಬಿಟ್ಟು. ಈ ಶಿವ ಮೇಡಮ್ ಬಂದಿರೋರು ಇತ್ತೀಚೆಗೆ ಅವತ್ತು ಬೇರೆಯವ್ರಿಗೆ ಹೇಳಿದ್ರು ನರಸಿಂಹರಾಜು ಅನ್ನೋರಿಗೆ ಹೇಳ್ತೀವಿ ಅಂದ್ಬಿಟ್ಟು ಹೋದರೆ ಅಲ್ಲಿ ಶಿವ ಮೇಡಮು ಇ ಒ ಮೇಡಮ್ ಅವರು ನೋಡ್ಬಿಟ್ಟು ಎಲ್ಲನೂ ಈಸ್ಕೊಂಡು ಅದರಲ್ಲಿ ನಾಲ್ಕು ಅರ್ಜಿ ಆರು ಅರ್ಜಿ ಎತ್ಕೊಂಡ್ರು ಸರ್ ನಮ್ಮವ. ಕರ್ಸ್ಬಿಟ್ಟು ತೀರ್ಮಾನ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಾವು ಅವ್ರಿಗೆ ಇಲ್ಲೂ ಕರ್ಸೋವಿಲ್ಲ ಏನೂ ಇಲ್ಲ, ಕೊಡ್ತೇವೆ ನೀವು ಹೋಗೋ ಅರ್ಜಿಯ. ನಾಲ್ಕು ವರ್ಷದಿಂದ ಕೊಟ್ಟಿದ್ರೆ ಪ್ರತಿಯೊಂದು ಒರ್ಜಿನಲ್ ಎಲ್ಲ ಅಕ್ಲಾಜ್ಮೆಂಟ್ ಎಲ್ಲನೂ ಇಲ್ಲೇ ತಂದೀವಿ ಸರ್, ಪ್ರತಿಯೊಂದುವೆ ಕೊಟ್ಟಿರೋವೆಲ್ಲ ಇಲ್ಲೇವೆ. ಕೊನೆಗೆ ರಿಜಿಸ್ಟ್ರ್ ಪೋಸ್ಟ್ ಮಾಡೀವಿ ಸರ್. ಹೆಂಗಾರೆ ಅಲ್ಲಿ ರಿಜಿಸ್ಟ್ರ್ ಪೋಸ್ಟ್ ಮಾಡೋರು ಕೊಡದೇ ಇದ್ರು ಇದಾಯ್ತದೆ, ಕೊನೆಗೆ ಏನಾರ ಕೋರ್ಟ್ಗೆ ಏನಾರ ಹಾಕೋರು ಆಯ್ತದೆ ಅಂದ್ಬಿಟ್ಟು ರಿಜಿಸ್ಟ್ರ್ ಪೋಸ್ಟ್ ಎಲ್ಲನೂ ಮಾಡಿ ಪ್ರತಿಯೊಂದು ಅರ್ಜಿನೂ ಇಲ್ಲೇ ಅವೆ ಸಹ ಎಲ್ಲ. ಇಲ್ಲ ಜಾಗ ನಮ್ಮದೇ ಅನುಭವದಲ್ಲೇ ಇದ್ದೋ ಸರ್. ನಾವು ಬಿಲ್ ಫಸ್ಟೇ ನಾನು ಬಿಲ್ ತಗೊಂಡೆ, ಒಂದು ಯಾವುದೂ ಇತ್ತಿತ್ತಿಲ್ಲ. ಕೊನೆಯಲ್ಲಿ ಮಾಡಿರೋದವ್ರು ರವಿಕುಮಾರು ಸರಿ.